ಆತ್ಮೀಯ ಸ್ನೇಹಿತರೆ, ನರಸೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನರಸೀಪುರದಲ್ಲಿ ನಾರ್ವೆ ಅಲ್ಲಿ ಮೇಲ್ಗಡೆ ಸೈಟ್ನಲ್ಲಿ ನಾವು ಹಿಂದೆ ನಾನು ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯನಾದಾಗ ಅಲ್ಲಿ ಗೋಪಾಲಕೃಷ್ಣ ಅಂತಕ್ಕಂಥವ್ರದ್ದು ಒಂದು ಸೈಟು ಏನು ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಸೈಟ್ ಇತ್ತು. ಅವರಿಗೆ ಬೇರೆ ಕಡೆ ನಾವು ಅವ್ರಿಗೆ ಅನುಕೂಲ ಆಗಂಗೆ ಒಂದು ಕಡೆ ಸೈಟ್ ಕೊಟ್ಟಿದ್ದರಿಂದ ಆ ವ್ಯಕ್ತಿ ನಮಗೆ ಆ ಸೈಟನ್ನು ಸಾರ್ವಜನಿಕ ಪಂಚಾಯತಿ ವ್ಯಾಪ್ತಿಗೆ ಸಾರ್ವಜನಿಕವಾಗಿ ಉಪಯೋಗಕ್ಕೆ ನಾನು ಅದನ್ನು ಮೀಸಲಾಗಿ ಕೊಡ್ತೀನಿ ಅಂಥೇಳಿ ಅವರು ತಮ್ಮ ಒಪ್ಪಿಗೆಯಿಂದ ಅದನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ನಾವು ಆ ಮೇಲ್ಗಡೆ ಇರ್ತಕ್ಕಂಥ ಸೈಟಿನ ವಾಸಿಗಳು ಎಲ್ಲ ಜನಾಂಗದ ಪರಿಶಿಷ್ಟ ಜಾತಿಯವರು ಇರ್ಬೋದು ಅಥವಾ ಅಲ್ಪಸಂಖ್ಯಾತರು ಇರ್ಬೋದು, OBC ಎಲ್ಲ ಜಾತಿ ಜನಾಂಗದವರು ಕೂಡ ಅಲ್ಲಿ ವಾಸ ಮಾಡ್ತಾರೆ. ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು. ಅವ್ರದ್ದೊಂದು ಬೇಡಿಕೆ ಇತ್ತು, ನಾವು ಕರೆಂಟು ಯಾವಾಗ ನಮಗೆ ತ್ರೀ ಫೇಸ್ ಇರುತ್ತೆ ಆ ಸಂದರ್ಭದಲ್ಲಿ ನೀರು ಬಿಡ್ತಾಯಿದ್ದು. ಅವತ್ತು ಅಲ್ಲಿಯ ನಿವಾಸಿಗಳು ನಮಗೆ ನೀವು ಮಧ್ಯಾಹ್ನದ ಹೊತ್ತು ನೀರು ಕೊಟ್ಟರೆ ನಮಗೆ ನಾವು ಕೆಲಸಕ್ಕೆ ಕೂಲಿ ಕೆಲಸಕ್ಕೆ ಹೋಗ್ತೀವಿ, ನಮಗೆ ನೀರು ಸಿಗೋದಿಲ್ಲ, ಹಾಗಾಗಿ ಒಂದು ಟ್ಯಾಂಕ್ ಮಾಡಿಕೊಡಿ ಅಂತೇಳಿ ಅಲ್ಲಿಯ ಸ್ಥಳೀಯರೆಲ್ಲ ನಮ್ಮ ಹತ್ರ ಬೇಡಿಕೆ ಇಟ್ಟಾಗ ನಾವು ಅಲ್ಲೊಂದು ಪಂಚಾಯಿತಿ ವತಿಯಿಂದ ಒಂದು ಟ್ಯಾಂಕ್ ನಿರ್ಮಾಣವನ್ನು ಮಾಡಿಕೊಟ್ಟಿದ್ದು. ಹಾಗೆ ತದನಂತರ ಜಿಲ್ಲಾ ಪಂಚಾಯಿತಿಯಿಂದ ಆ ಜಾಗದಲ್ಲಿ ಒಂದು ಕುಡಿಯೋ ನೀರಿನ ಬಾವಿನೂ ಕೂಡ ನಿರ್ಮಾಣ ಮಾಡಿದ್ದು. ಅದು ತದನಂತರ ಅಲ್ಲಿ ಬಶೀರ್ ಅಂತಕ್ಕಂಥವ್ರು ಒಂದು ಮನೆಯನ್ನು ಕಟ್ಕೊಂಡು ಅಲ್ಲಿ ವಾಸವಾಗಿದ್ದರು. ಆ ನಂತರ ಏನು ಬಾಲಕೃಷ್ಣ ಅಂತಕ್ಕಂಥವ್ರು ಬ್ಯಾಂಕ್ನ ಉದ್ಯೋಗಿ, ಅವರು ಆ ಸೈಟನ್ನು ಏನು ಖರೀದಿಯನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಖರೀದಿ ಮಾಡಿರ್ತಕ್ಕಂಥ ಜಾಗದಲ್ಲಿ ಅವರು ಸುಮಾರು ಒಂದು 2-3 ವರ್ಷದಿಂದ ವಾಸವಾಗಿದ್ದರು. ಇತ್ತೀಚಿನ ದಿನಗಳಲ್ಲಿ ಏನು ನಾವು ಸಾರ್ವಜನಿಕ ಕುಡಿಯೋ ಬಾವಿ ಏನು ಮಾಡಿಸಿದ್ವು ಆ ಭಾಗದ ಜನರಿಗೆ, ಅದನ್ನು ಸುತ್ತ ಕಾಂಪೌಂಡ್ ನಿರ್ಮಾಣವನ್ನು ಮಾಡಿ ಅಲ್ಲಿ ಯಾವ ಅಲ್ಲಿಯ ಸ್ಥಳೀಯರಿಗೆ ನೀರಿಗೆ ಹೋಗದೇ ಇರತಕ್ಕಂಥ ವ್ಯವಸ್ಥೆಯನ್ನು ಮಾಡಿದಾಗ ನಾವು ಎಲ್ಲ ಈ ಭಾಗದ ಪಂಚಾಯತಿ ವ್ಯಾಪ್ತಿ ಎಲ್ಲ ಜನಸಾಮಾನ್ಯರು ಸೇರಿ ಅದರ ಬಗ್ಗೆ ಹೋರಾಟವನ್ನು ಮಾಡೋದು. ಈ ಆಸ್ತಿ ಮತ್ತು ಆ ಸಾರ್ವಜನಿಕ ಬಾವಿಯೂ ಕೂಡ ಎಲ್ರಿಗೂ ಕೂಡ ಉಪಯೋಗ ಆಗಬೇಕು, ಅದರಲ್ಲಿ ಎಲ್ರಿಗೂ ನೀರು ಕುಡಿತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತೇಳಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ಒಂದಷ್ಟು ಅಲ್ಲಿ ಏನೋ ಘರ್ಷಣೆಗಳು ಮತ್ತೊಂದು ಎಲ್ಲ ನಡೀತು. ಆದರೆ ನಾವು ಹೋರಾಟ ಮಾಡಿದ ನಾವು ಮತ್ತು ನಮ್ಮ ನಾಯಕರು ಆನಂದ್ ಅವರು ಮತ್ತೆಲ್ಲ ಸ್ಥಳೀಯ ಮುಖಂಡರುಗಳು ನಾವು ಹೋರಾಟ ಮಾಡಿರ್ತಕ್ಕಂಥದ್ದು ಸಾರ್ವಜನಿಕವಾಗಿ ಆ ಆಸ್ತಿ ಸಾರ್ವಜನಿಕವಾಗಿ ಉಳಿಬೇಕು ಅಂತೇಳಿ ನಾವು ನಿನ್ನೆ ಹೋರಾಟ ಮಾಡೋದು. ಆ ಸಂದರ್ಭದಲ್ಲಿ ತಾಲೂಕ್ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಬಂದರು. ನಾವೆಲ್ಲರೂ ಕೂಡ ನಾಯಕರು ಒಂದು ತೀರ್ಮಾನ ಮಾಡಿದ್ದು, ಇವತ್ತು ಆ ಸಾರ್ವಜನಿಕ ಆಸ್ತಿಯನ್ನು ಈ ಅಧಿಕಾರಿಗಳು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ. ಆದರೆ ಅವರು ನಿನ್ನೆ ಬಂದು ಮಾಡಿರ್ತಕ್ಕಂಥ ಏನು ಅವರು ತೆಗೆದುಕೊಂಡಿರ್ತಕ್ಕಂಥ ನಿಲುವು ನೋಡಿದ್ರೆ ಎಲ್ಲೋ ಒಂದು ಕಡೆ ರಾಜಿ ಸಂಧಾನ ಮಾಡಿ ಆ ಜಾಗ ಅವ್ರಿಗೆ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಹೊರಟಾರ ಅಂತೇಳಿ ನಮಗೆ ಕಾಣಿಸ್ತದೆ. ಹಾಗಾಗಿ ಈ ಸಾರ್ವಜನಿಕ ಆಸ್ತಿ ಎಲ್ರಿಗೂ ಕೂಡ ಸಿಗುವಂಥ ಆಗಬೇಕು ಅಂಥೇಳಿ ನಮ್ಮ ಒತ್ತಾಯ. ಹಾಗಾಗಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ಅದರ ಉಳಿದ ಭಾಗವನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ಆನಂದ್ರವರು ಸವಿಸ್ತಾರವಾಗಿ ತಿಳಿಸ್ತಾರೆ.
ಸಮಸ್ತ ನಾಗರಿಕ ನಾರ್ವೆ ನಾಗರಿಕ ಬಂಧುಗಳೇ, ಈಗಾಗಲೇ ಏನು ನಾರ್ವೆಯಲ್ಲಿ ವಾಸವಾಗಿರ್ತಕ್ಕಂಥ ಮೇಲ್ಭಾಗದ ಸೈಟ್ನ ನಿವಾಸಿಗಳು ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟರು. ಸುಮಾರು ಒಂದು 17-20 ಜನರ ಸಹಿ ಮಾಡಿ. ಅದು ಸಾರ್ವಜನಿಕರ ಕುಡಿಯುವ ನೀರಿನ ಒಂದು ಬಾವಿ ಅಲ್ಲಿದೆ. ಅದು ಹಿಂದೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಅನ್ನಪೂರ್ಣವರು ಕುಡಿಯುವ ನೀರಿನ ವ್ಯವಸ್ಥೆಗೋಸ್ಕರ ಅಲ್ಲಿರ್ತಕ್ಕಂಥ ಸಮಸ್ತ ಜನರಿಗೆ ಒಂದು ಕುಡಿಯುವ ನೀರಿನ ಬಾವಿ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅದರಲ್ಲಿ ಎಲ್ಲ ಸಮುದಾಯದವರು ಬಂದು ನೀರು ತೆಗೆದುಕೊಂಡು ಹೋಗ್ತಾರೆ. ಇವತ್ತು ಆ ಬಾವಿಯನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯವರು ಅಲ್ಲಿಗ ಒಬ್ಬರು ವ್ಯಕ್ತಿ ಅದನ್ನ ಖಾಸಗಿಯಾಗಿ ಅದನ್ನ ಅಕ್ವೈರ್ ಮಾಡಿಕೊಂಡು ಕಾಂಪೌಂಡ್ ಕಟ್ಟಿ ನಾಳೆ ಅದನ್ನ ತನ್ನ ಸ್ವಂತ ಆಸ್ತಿ ಮಾಡ್ಕೊಬೇಕಂತ ಹೇಳಿ ಇವತ್ತು ಹೊರಟಿದ್ದಾರೆ. ಅದಕ್ಕೆ ಗ್ರಾಮ ಪಂಚಾಯತಿಯವರಿಗೆ ಗಮನಕ್ಕೆ ತಂದಾಗ ಗ್ರಾಮ ಪಂಚಾಯತಿಯವ್ರಿಗೆ ಹೋಗಿ ಇದು ಸಾರ್ವಜನಿಕ ಆಸ್ತಿ, ಇದು ಗ್ರಾಮ ಪಂಚಾಯತಿ ಆಸ್ತಿ, ಈ ಆಸ್ತಿನ ನಾವು ರಕ್ಷಣೆ ಮಾಡಬೇಕಾಗಿರೋದ್ರಿಂದ ನೀವು ಕನ್ಸ್ಟ್ರಕ್ಷನ್ ನಿಲ್ಲಿಸಿ, ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡುವವರೆಗೆ ನೀವು ಮಾಡಬಾರ್ದು ಅಂತ ಹೇಳಿದ್ದಾರೆ. ಆದರೂ ಪುನಃ ಇವರು ಬಲಾತ್ಕಾರವಾಗಿ ಕಟ್ತಾ ಕಟ್ತಾ ಇರೋದ್ರಿಂದ ನಿನ್ನೆ ದಿನ ಇವರು ಬಂದರು. ಸಾರ್ವಜನಿಕರ ಆಸ್ತಿಯನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಈ ಅಧಿಕಾರಿಗಳು, ಇದು ಸಾರ್ವಜನಿಕ ಆಸ್ತಿ, ಅದು ಆ ಆಸ್ತಿನ ರಕ್ಷಣೆ ಮಾಡಿಬಿಟ್ರೆ ಎಲ್ಲರಿಗೂ ಕುಡಿಯುವ ನೀರಿನ ವ್ಯವಸ್ಥೆ ಆಗುತ್ತೆ. ನಾವು ಇವತ್ತು ಸಾರ್ವಜನಿಕ ಆಸ್ತಿನ ರಕ್ಷಣೆ ಮಾಡ್ಕೊಂತ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ವ್ಯಕ್ತಿಗಳು ಆ ಆಸ್ತಿನ ಒಬ್ಬ ಖಾಸಗಿ ವ್ಯಕ್ತಿಗೆ ಮಾಡಿಕೊಡೋಕ್ಕಂತ ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಅಧಿಕಾರಿಗಳು ಸಾಥ್ ಕೊಡ್ತಾರೆ. ಯಾವುದೋ ಒಂದು ಪೂರ್ವಗ್ರಹ ಪೀಡಿತವಾಗಿ ಬಂದ್ಕೊಂಡು ಅಲ್ಲಿರ್ತಕ್ಕಂಥ ಸ್ಥಳೀಯ ನಿವಾಸಿಗಳನ್ನ ಕೇಳ್ಕೊಂಡು ಇದರಿಂದ ನಿಮಗೇನು ತೊಂದರೆ ಇದೆ, ಇದರಿಂದ ನಿಮಗೇನು ತೊಂದರೆ ಇಲ್ಲ, ಇಲ್ಲೊಂದು ಗೇಟ್ ಮಾಡಿಬಿಡ್ತಾರೆ, ನೀರು ತಗೊಂಡು ಹೋಗಿ ಅಂತ ಹೇಳ್ತಾರೆ. ನೋಡಿ, ಇವರು ಸಾರ್ವಜನಿಕ ಆಸ್ತಿನ ರಕ್ಷಣೆ ಮಾಡ್ತಕ್ಕಂಥವ್ರು. ಇವರಿಗೆ ಸರ್ಕಾರ ಸಂಬಳ ಕೊಟ್ಟು ಸಾರ್ವಜನಿಕ ಆಸ್ತಿಗಳನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು, ಸರ್ಕಾರದ ನಿಯಮಗಳನ್ನ ಪಾಲಿಸಿಕೊಂಡು ಜನರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾದ ಅಧಿಕಾರಿಗಳು ಇವತ್ತು ಯಾವುದೋ ಒಂದು ಪೂರ್ವಗ್ರಹ ಪೀಡಿತವಾಗಿ ಬಂದುಕೊಂಡು ಅಲ್ಲಿ ಇವತ್ತು ಅಲ್ಲಿ ಕೌಗೇಟ್ ಮಾಡಿ ಅದಕ್ಕೆ ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳು ಅಂತ ಹೇಳಿದ್ರೆ ಎಲ್ಲಿವರೆಗೆ ಈ ಒಂದು ಆಡಳಿತ ವ್ಯವಸ್ಥೆ ಇದು ಹೋಗಿದೆ? ಹಾಗಾದರೆ ಸಾರ್ವಜನಿಕ ಆಸ್ತಿಯನ್ನು ರಕ್ಷಣೆ ಮಾಡೋರು ಯಾರು? ಈಗ ನಾಳೆ ಗ್ರಾಮ ಪಂಚಾಯತಿಲಿ ಏನಾದ್ರು ಒಂದು ಅಹಿತಕರ ಘಟನೆ ಆಯ್ತಪ್ಪ, ಇಲ್ಲಿಗ ಗ್ರಾಮ ಪಂಚಾಯತಿಗೆ ಒಂದು 2-3 ಎಕರೆ ಜಾಗ ಇದೆ, ಇಲ್ಲಿ ಯಾರು ಒಬ್ಬರು ಅನಧಿಕೃತವಾಗಿ ಬಂದು ಏನಾದರೂ ಒಂದು ಮನೆ ಕಟ್ಟೋದಾಗಲಿ ಅಥವಾ ಬೇರೆ ಏನಾದ್ರು ಕನ್ಸ್ಟ್ರಕ್ಷನ್ ಮಾಡಿದಾಗ ಈ ಗ್ರಾಮ ಪಂಚಾಯತಿಯವರು ರಕ್ಷಣೆ ಮಾಡ್ಕೊಡ್ತಾರೆ ಇಲ್ವಾ? ಇದು ಸಾರ್ವಜನಿಕ ಆಸ್ತಿ ಅಲ್ವಾ, ಇದು ಎಲ್ಲರಿಗೂ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಸಾರ್ವಜನಿಕ ಬಾವಿ ಇರ್ಬೋದು, ಕಟ್ಟಡಗಳು ಇರ್ಬೋದು, ಇನ್ನು ಅನೇಕ ರಸ್ತೆಗಳು ಇರ್ಬೋದು, ಇವೆಲ್ಲ ಸಾರ್ವಜನಿಕ ಆಸ್ತಿ. ಇದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಗ್ರಾಮ ಪಂಚಾಯತಿ ಸಂಬಂಧಿಸಿದ ತಾಲೂಕು ಪಂಚಾಯತಿ ಇವು ಅವರೆಲ್ಲ ಮಾಡಬೇಕು. ಆದರೆ ಅದು ಬಂದ್ಕೊಂಡು ನಿನ್ನೆ ದಿನ ಅವ್ರು ಮಾಡೋದು ನೋಡಿದ್ರೆ ನಿಜವಾಗ್ಲೂ ಇವರೆಲ್ಲ ಸಾರ್ವಜನಿಕ ಆಸ್ತಿನ ರಕ್ಷಣೆ ಮಾಡ್ತಕ್ಕಂಥವ್ರಲ್ಲ, ಇವರೆಲ್ಲ ಸಾರ್ವಜನಿಕ ಆಸ್ತಿನ ಯಾರೋ ಒಬ್ಬ ವ್ಯಕ್ತಿಗಾಗಿ ಮಾಡಿಕೊಡ್ತಕ್ಕಂಥದ್ದು, ಯಾವುದೋ ಒಂದು ಹಿತಸಕ್ತಿ ಇಟ್ಕೊಂಡು ಬರ್ತಿರ್ತಕ್ಕಂಥ ಹೇಳಿದ್ರೆ ನೋಡಿದ್ರೆ ಇವರೆಲ್ಲ ಏನು ಅಧಿಕಾರಿಗಳು ಆ ಕೆಲಸ ಮಾಡ್ತಾರೋ ನನಗೆ ಅರ್ಥ ಆಗಲ್ಲ. ಹಾಗಾಗಿ ನಮ್ಮೆಲ್ಲರ ಹೋರಾಟ ಆ ಸಾರ್ವಜನಿಕರ ಆಸ್ತಿಯಾಗಿ ಉಳಿದು ಅದು ಕುಡಿ ನೀರಿನ ನೋಡಿ, ಇವತ್ತು ಮನುಷ್ಯಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಕುಡಿ ನೀರನ್ನು, ಆ ಕುಡಿ ನೀರನ್ನು ಎಲ್ಲ ಜನಾಂಗದವರು ಉಪಯೋಗಿಸ್ತಿದ್ದಾರೆ. ಅದನ್ನ ಸಾರ್ವಜನಿಕ ಆಸ್ತಿಯಾಗಿ ಉಳ್ಕ ಅವ್ರು ಇವತ್ತು ಬಂದು ನೋಡಿ, ಇದು ಸಾರ್ವಜನಿಕ ಆಸ್ತಿ, ಇದು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದಿದೆ, ಇದನ್ನ ನೀವು ಅಕ್ವೈರ್ ಯಾರೇ ಮಾಡ್ಕೊಂಡ್ರೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತೀವಿ ಅಂತೇಳಿ ಅವರಿಗೆ ಕಾನೂನು ತಿಳುವಳಿಕೆ ಹೇಳಿ ಅವರಿಗೆ ಸರಿಯಾದ ರೀತಿ ಒಂದು ಅವರಿಗೆ ಇದು ಹಾಕಬೇಕಿತ್ತು. ಏನು ಕಾನೂನು ಪಾಠ ಮಾಡಿ ಇದನ್ನೇನೋ ನೀವು ಅಕ್ವೈರಿ ಮಾಡಿದ್ರೆ ನಿಮ್ಮ ಮೇಲೆ ಸೂಕ್ತ ರೀತಿ ಕಾನೂನು ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಬೇಕಿತ್ತು. ಆದರೆ ಆ ವ್ಯಕ್ತಿ ಬಂದ್ಕೊಂಡು ಅಲ್ಲಿ ಸ್ಥಳೀಯ ನಿವಾಸಿಗಳಿಗೆ ಏನು ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರ ಹತ್ರ ಕೇಳಿಕೊಂಡು ಇದಕ್ಕೆ ಒಂದು ಕಡೆ ಪರೋಕ್ಷವಾಗಿ ಬೆಂಬಲ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಈ ತಾಲೂಕು ಪಂಚಾಯತಿ ಇ ಅವ್ರು ಮಾಡಿರ್ತಕ್ಕಂಥದ್ದು ವಿಚಾರ ಖಂಡನೀಯ. ಹಾಗಾಗಿ ನಾಡ್ದು 29ನೇ ತಾರೀಕು ಮೀಟಿಂಗ್ ಇಡ್ತಾರೆ. ಏನು 29ನೇ ತಾರೀಕು ಮೀಟಿಂಗ್ ಇಡುವಂಥದ್ದು? ಸರ್ಕಾರಿ ಆಸ್ತಿನ ರಕ್ಷಣೆ ಮಾಡ್ತಕ್ಕಂಥದ್ದು ಕಾನೂನಲ್ಲಿ ಎಲ್ಲ ಅವಕಾಶಗಳು ಅವರಿಗಿದೆ. ಯಾವ ಮೀಟಿಂಗ್ ಕರೆಯುವಂಥ ಅವಕಾಶ ಏನು? ಮೀಟಿಂಗ್ ಕರೆದು ಏನಾದರೂ ಹೊಸ ಕಾನೂನಿಗೋಸ್ಕರ ಆ ಖಾಸಗಿ ವ್ಯಕ್ತಿಗೆ ಇವತ್ತೇನು ಹೊಸ ಕಾನೂನು ಮಾಡಿ ಏನಾದರೂ ಜಾಗನ ಅವ್ರಿಗೆ ಏನು ಬರ್ಕೊಡೋಕ್ಕಾಗತ್ತೆ? ಏನಿಲ್ಲ. ಸಾರ್ವಜನಿಕರ ರಕ್ಷಣೆ ಮಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ ಅದನ್ನ ರಕ್ಷಣೆ ಮಾಡಬೇಕದು ಅಷ್ಟೇ ಕೆಲಸ ಅವರಿಗೆ, ಬೇರೆ ಏನೂ ಇಲ್ಲ. ಹಾಗಾಗಿ ಇದು ಎಲ್ಲೋ ನೋಡಿದ್ರೆ ಒಂದೊಂಥರ ಪೂರ್ವ ಪೀಡಿತವಾಗಿ ಮತ್ತು ಇದಕ್ಕೆ ಒಂದಷ್ಟು ಜನಪ್ರತಿನಿಧಿಗಳು ಸಹ ಕೆಲವೊಂದಷ್ಟು ನಾವು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅಂತ ಹೇಳ್ಕೊಂಡವರು ಸಹ ಬಂದ್ಕೊಂಡು ಅವ್ರು ಮಾಡಿದ್ದು ಸರಿ ಅಂತ ಹೇಳ್ತಾರಲ್ಲ, ಇವರ ಅಜ್ಞಾನಕ್ಕೆ ನಾವು ಏನು ಹೇಳಬೇಕು ನಮಗೆ ಅರ್ಥ ಆಗಲ್ಲ. ಹಾಗಾದ್ರೆ ಇವರು ಸಾರ್ವಜನಿಕ ಆಸ್ತಿಗಳನ್ನೆಲ್ಲ ಉಳಿಸುವಂಥದ್ದು ಹೌದಾ? ಇವರೆಲ್ಲ ನಾಲ್ಕು ಜನಕ್ಕೆ ನ್ಯಾಯ ಹೇಳ್ತಕ್ಕಂಥ ಒಂದು ಸ್ಥಾನದಲ್ಲಿ ಇವರೆಲ್ಲ ಹೋಗ್ತಾರಲ್ಲ, ನಿಜವಾಗ್ಲೂ ಅವರು ಆತ್ಮವಿಮರ್ಶೆ ಮಾಡ್ಕೊಬೇಕಾಗಿದೆ ಇವರೆಲ್ಲ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಅದೊಂದು ಸಾರ್ವಜನಿಕ ಆಸ್ತಿಯಾಗಿ ಉಳಿಬೇಕು. ಇವ್ರ ಹತ್ರ ಉಳ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದು ಹೇಗೆ ಉಳಿಸ್ಬೇಕಂತ ಹೇಳಿ ನಾವು ಸಾರ್ವಜನಿಕರೆಲ್ಲರೂ ಮಾಡಿ ತೋರಿಸ್ತೀವಿ. ಅದನ್ನ ಆ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ ಅಂತ ನಾನು ತಮ್ಮ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.